ಅವ್ವ ಅಂತ ಹೇಳೋದಿದೆಯಲ್ಲ, ಅದು ನನ್ನ ಹೃದಯದ ಭಾಷೆ. ಪಾಠ ಮಾಡುವ ಮೇಷ್ಟ್ರು ವಿದ್ಯಾರ್ಥಿಗಳೊಂದಿಗೆ ಹೃದಯದ ಜೊತೆ ಮಾತಾಡ್ತಿಲ್ಲ, ಮೆದುಳು ಜೊತೆ ಮಾತಾಡ್ತಿದ್ದಾರೆ. ಮೇಷ್ಟ್ರುಗಳ ಕೆಲಸ ಏನು ಗೊತ್ತಾ? ಕಠಿಣವಾದ ಕನ್ನಡವನ್ನು ವಿದ್ಯಾರ್ಥಿಗಳ ಪಾಲಿಗೆ ಸುಲಭವಾಗಿಸಿ ಕೊಡುವುದೇ ಮೇಷ್ಟ್ರ ಕೆಲಸ. ಸತ್ಯ, ನಾನು ಬೇಂದ್ರೆಯವರ ಕೆಲವು ಪದಗಳು ಇವತ್ತು ನನ್ನಂತೂ ಅರ್ಥ ಆಗಲ್ಲ, ಆದರೆ ಅರ್ಥ ಮಾಡಿಸಲಿಕ್ಕಾಗೇ ಇರುವ ಶಿಕ್ಷಕರು ಏನು ಮಾಡ್ತಾ ಇದ್ದಾರೆ? ಕನ್ನಡ ನೀವು ಕಷ್ಟ ಅನ್ನೋದಾದರೆ ಮತ್ತು ನಿಮ್ಗೆ ಯಾವ ಭಾಷೆ ಸುಲಭ? ಅನ್ನದ ಭಾಷೆಯಾಗಿ ಪರಿವರ್ತನೆ ಆಗಬೇಕು ಕನ್ನಡ. ಆಗ ನೀವು ಎಲ್ಲವನ್ನೂ ಪಡಿತೀರಿ. ಅದು ಅನ್ನ ಆಗಿಲ್ಲ ಮೇಡಮ್, ನಮ್ಮ ದೇಶಕ್ಕೆ ರಾಷ್ಟ್ರಭಾಷೆನೇ ಇಲ್ಲ. ಒಂದು ಭಾಷೆಯನ್ನು ಸಾಯಿಸುವುದು ಎಂದರೆ ಆ ಭಾಷೆಯನ್ನು ನಂಬಿಕೊಂಡ ಜನರ ಸಂಸ್ಕೃತಿ, ನಾಗರಿಕತೆಯನ್ನು ಅಳಿಸು ಹಾಕುವುದೇ ಅರ್ಥ. ಶಿವಮೊಗ್ಗದಲ್ಲಿ, ಮಂಡ್ಯದಲ್ಲಿ, ರಾಯಚೂರಲ್ಲಿ, ಬೆಳಗಾವಿಯಲ್ಲಿ ಹುಟ್ಟಿದ ಸಿನಿಮಾ ನಟರು ಕನ್ನಡ ಬರೋದಿಲ್ಲ ಅಂತ ನಟಿಸ್ತಾರಲ್ಲ, ಇಲ್ಲಿ ಬದ ಇದು ಬದಲಾವಣೆ ಆಗಬೇಕು. ಪ್ರಪಂಚದಲ್ಲಿ ಹದಿನೈದು ಕೋಟಿ ಜನ ಕನ್ನಡ ಮಾತಾಡ್ತಿದ್ದಾರೆ. ಕನ್ನಡವನ್ನು ಬೆಳೆಸ್ಬೇಕು ಬೆಳೆಸ್ಬೇಕಂತ ಬೇಡ, ಬಳಸಿದರೆ ಸಾಕು ಕನ್ನಡ ಉಳಿಯುತ್ತೆ. ಆಯಾ ನೆಲದ ಭಾಷೆ ಬೇರೆ, ಸಾರ್ವಜನಿಕ ಭಾಷೆ ಬೇರೆ. ಆಡಳಿತ ಕನ್ನಡ ಅಂತ ಹೇಳ್ತೀವಿ ನಾವು. ಆಡಳಿತ ಕನ್ನಡ ಅಂದರೆ ಎಲ್ಲರೂ ಒಪ್ಪುವಂಥ ಕನ್ನಡ ಒಂದಿದೆ, ಅದನ್ನು ನಾವು ಟೆಕ್ಸ್ಟ್ ಬುಕ್ಕಲ್ಲಿ ಬಳಸ್ತೇವೆ. ಇನ್ನು ನನ್ನನ್ನು ನಾನು ಇನ್ನೂ ಸತ್ಯ ಹೇಳ್ಬೇಕಂದ್ರೆ, ನನ್ನ ಮನೆಯ ಹೊಸ್ತಿಲು ದಾಟ್ತಿದ್ದಂಗೆ ಒಂದು ಭಾಷೆ ಜಾಗೃತ ಆಗುತ್ತೆ, ತುಂಬ ಆಪ್ತವಾದ ಭಾಷೆ. ಉದಾಹರಣೆ, ನಾನು ನಮ್ಮಮ್ಮ ತಿಂಡಿ ಮಾಡಿದರು ಅಂತ ಅಲ್ಲಿ ಹೇಳ್ತೀನಿ. ನಾವು ಒಳಗೆ ಬರ್ತಿದ್ದಂಗೆ ಅವ್ವ ಎಂತ ಮಾಡ್ತೀಯ ಕೇಳ್ತೀನಿ. ಆ ಅವ್ವ ಅಂತ ಹೇಳೋದಿದೆಯಲ್ಲ, ಅದು ನನ್ನ ಹೃದಯದ ಭಾಷೆ. ಅಮ್ಮ ಅನ್ನೋದು ಅದು ಸಾರ್ವಜನಿಕವಾದ ಭಾಷೆ. ಪಠ್ಯ ಪುಸ್ತಕಗಳಲ್ಲಿ ಸಾರ್ವಜನಿಕವಾದ ಭಾಷೆ ಬಳಸ್ತಾರೆ. ಆದರೆ ನನ್ನ ಎಲ್ಲಿ ಎಡುತ್ತಿದ್ದೀವಿ ಗೊತ್ತ ನಾವು? ಪಾಠ ಮಾಡುವ ಮೇಷ್ಟ್ರು ವಿದ್ಯಾರ್ಥಿಗಳೊಂದಿಗೆ ಹೃದಯದ ಜೊತೆ ಮಾತಾಡ್ತಿಲ್ಲ, ಮೆದುಳು ಜೊತೆ ಮಾತಾಡ್ತಿದ್ದಾರೆ. ಯಾವ ಭಾಷೆಯೂ ಕಷ್ಟ ಅಲ್ಲ ಮೇಡಮ್. ಈಗ ಬೇಂದ್ರೆಯವರ ಪದ್ಯವನ್ನು ಶಿವಮೊಗ್ಗದಲ್ಲಿ ನಾನು ಪಾಠ ಮಾಡಲಿಕ್ಕೆ ಯಾಕೆ ಸಾಧ್ಯ ಆಗಲ್ಲ? ಇದೆ. ಕುವೆಂಪು ಅವರ ಒಂದು ಪದ್ಯವನ್ನು ಬೇಂದ್ರ ಬೇಂದ್ರೆಯ ನೆಲದ ಅಥವಾ ಧಾರವಾಡದ ಮೇಷ್ಟ್ರೊಬ್ಬ ಯಾಕೆ ಪಾಠ ಮಾಡಲ್ಲ? ಮಾಡ್ತಾನೆ. ಪದಗಳ ಅರ್ಥ ಕೊಟ್ಟಿರ್ತೀವಿ ಅಲ್ವಾ? ಹೀಗಾಗಿ ಮೇಷ್ಟ್ರುಗಳ ಕೆಲಸ ಏನು ಗೊತ್ತಾ? ಕಠಿಣವಾದ ಕನ್ನಡವನ್ನು ವಿದ್ಯಾರ್ಥಿಗಳ ಪಾಲಿಗೆ ಸುಲಭವಾಗಿಸಿ ಕೊಡುವುದೇ ಮೇಷ್ಟ್ರ ಕೆಲಸ. ಹಾಗಾದರೆ ನಾವು ಶಿಕ್ಷಕರಾದವರು ಈ ನಿಟ್ಟಿನಲ್ಲಿ, ಅಂದರೆ ಒಂದು ಭಾಷೆಯನ್ನು ಕಷ್ಟ ಅಂತ ಹೇಳಲೇಬಾರದು. ಅದು ಬೇಂದ್ರೆದಿರ್ಬೋದು, ಅದು ಕುವೆಂಪು ಭಾಷೆ ಇರ್ಬೋದು, ಅದು ಅನಂತಮೂರ್ತಿ ಭಾಷೆ, ಯಾರದೇ ಭಾಷೆ ಇರ್ಬೋದು, ಅದನ್ನು ಬೇರೆ ಥರದಲ್ಲಿ ಅಂದರೆ ಮಕ್ಕಳಿಗೆ ಅರ್ಥ ಆಗುವಂತೆ ಬಳಸ್ಕೊಳ್ಬೇಕು. ಈಗ ನಾನು ಹೇಳಿದ್ನಲ್ಲ, ಇನ್ನೂ ಯಾಕೆ ಬರಲಿಲ್ಲ ಹುಬ್ಬಳ್ಳಿ ಯಾವ, ಹುಬ್ಬಳ್ಳಿ ಯಾವ ಅಂದರೆ ಹುಬ್ಬಳ್ಳಿಯವನು, ಹುಬ್ಬಳ್ಳಿ ಯಾವ, ಅಲ್ಲಿ ಬಿಂದು ಬಳಸ್ಕೊಂಡಿದ್ದಾರೆ. ಬಿಂದು ತೆಗೆದ್ರೆ ಅದು ನಮ್ಮ ಕಡೆ ಭಾಷೆ.
ಅಲ್ವಾ ಸರ್? ಈ ನಾವು ಅಬಿಂದುಕ ಸಬಿಂದುಕ ಅಂತ ಬಳಸ್ತೀವಿ. ಉದಾಹರಣೆ ಇರುಂಪೆ ಅಂತ ಬಳಸ್ತಾರೆ. ಯಾವುದಕ್ಕೆ? ಇರುವೆಗೆ. ಬರ್ತಾ ಬರ್ತಾ ಸೊನ್ನೆ ಡಿಲೀಟ್ ಆಗಿ ಅದು ಪೇ ವೇ ಆಗಿ ಇರುವೆ ಆಯಿತು. ನಾನು ಅದಕ್ಕೆ ಹೇಳಿದ್ದು ಮೊದಲೇ, ಭಾಷೆಯನ್ನು ಸರಳೀಕರಣ ಗೊತ್ತು, ಅದು ಅಪಾಯವೂ ಹೌದು. ಹಾಗಂತೇಳಿ ಕನ್ನಡದಲ್ಲಿ ಯಾಕೆ ಆಗ್ತಿದೆ ಅಂದರೆ, ಭಾಳಷ್ಟು ಶಾಲೆಗಳಲ್ಲಿ ಕನ್ನಡ ತರಗತಿಗಳು ಅಂದರೆ ಮಾಡಲ್ಲ. ಏ ಓದ್ಕೊಳ್ರೋ, ಮ್ಯಾಥ್ಸು ಇಂಗ್ಲೀಷು ಉಳಿದ ಸಬ್ಜೆಕ್ಟಿಗೆ ಕೊಟ್ಟಷ್ಟು ನೇರವಾಗಿ ಹೇಳೋದಾದರೆ ಮಾನ ಮರ್ಯಾದೆಯನ್ನು ಕನ್ನಡಕ್ಕೆ ಕೊಡ್ತಿಲ್ಲ. ಕಾರಣ ನೀವು ಹಾಕಿಕೊಂಡ ಫಲಕಗಳು ಏನು, ಶ್ರೀ ಶ್ರೀ ಇಂಟರ್ನ್ಯಾಷನಲ್ ಸ್ಕೂಲ್ ಅಲ್ವಾ? ಭಾಳ ಇನ್ನೂ ಅಪಾಯ ಅಂದರೆ ನಮ್ಮ ಮನೆಯ ತಾಯಂದಿರುಗಳು ಸಹ ಮಕ್ಕಳು ಕನ್ನಡವನ್ನು ಮಾತಾಡಿದ್ರೆ ಸಹಿಸಲ್ಲ. ಯಾರಾದರೂ ಗೆಸ್ಟ್ ಬಂದರೆ ಇಂಗ್ಲೀಷಲ್ಲಿ ಮಾತಾಡು ಅಂತ ಹೇಳ್ತಾರೆ. ಹಾಗಾಗಿ ಇದು ಎಲ್ಲೆಲ್ಲಿ ಹೋಗಿದೆ ಅಂದರೆ, ಒಂದು ನಮ್ಮ ಜಗುಲಿಯೊಳಗಿನ ಜನನಿ, ಎರಡನೇದು ಶಾಲೆಯೊಳಗಿನ ಶಿಕ್ಷಕರು ಅಲ್ವಾ, ಮೂರನೇದು ನಾವು ಸಾರ್ವಜನಿಕರು. ಇವರು ಮೂರೂ ಸೇರಿ ವಿದ್ಯಾರ್ಥಿಗಳಿಗೆ ಕಷ್ಟ ಅನ್ನೋ ಪದವನ್ನು ತೆಗೆದಿಡಬೇಕು. ಭಾಳ ಮುಖ್ಯ ಪಾತ್ರ ಶಿಕ್ಷಕರು ಬಹಳ. ಈಗ ಉದಾಹರಣೆ ಮೇಡಮ್, ಖಗ ಅಂತ ಕರಿತೀವಿ. ಖಗ ಅಂದರೆ ಪಕ್ಷಿ. ಈ ದೊಡ್ಡ ಕ ಇದೆಯಲ್ಲ, ಕ ಅಂದರೆ ಆಕಾಶ, ಗ ಅಂದರೆ ಚಲಿಸು. ಆಕಾಶದಲ್ಲಿ ಚಲಿಸುವುದೇ ಖಗ. ಸರ್ ಮತ್ತೆ ಪ್ರಾಣಿಗಳಿಗೆ ಮಿಗ ಅಂತಾರಲ್ಲ ಅಂತ ಹೇಳ್ತಾರೆ. ಏನಿಲ್ಲ, ಮಿಗ ಅಂದರೆ ಮೃತ್ತಿಕೆಯ ಅಪಭ್ರಂಶ. ಮೃತ್ತಿಕೆ ಅಂದರೆ ಮಣ್ಣು, ಅದರ ಅಪಭ್ರಂಶ ಮೀ, ಮೀ ಗ, ಮಣ್ಣಿನಲ್ಲಿ ಚಲಿಸುವುದು. ನೋಡಿ ಎಷ್ಟು ಚಂದ ಇದೆ. ನೀವು ಈ ಥರ ಬಿಡಿಸಿ ಬಿಡಿಸಿ ಹೇಳಿದಾಗ ನಾ ಅದಕ್ಕೆ ಏನು ಬ ಒಳ ಒತ್ತಿ ಹೇಳೋದೇನೆಂದರೆ, ಹೃದಯದ ಜೊತೆ ಮಾತಾಡಿ, ಮಕ್ಕಳು ಕಲಿತಾರೆ ಕಲಿತಾರೆ. ನೀವು ಕನ್ನಡನ ಕಷ್ಟ ಒಬ್ಬ ಕೆಲವು ಪದಗಳು ಸತ್ಯ, ನಾನು ಬೇಂದ್ರೆಯವರ ಕೆಲವು ಪದಗಳು ಇವತ್ತು ನನ್ನಂತೂ ನೀವು ಅರ್ಥ ಆಗಲ್ಲ. ಆದರೆ ಅರ್ಥ ಮಾಡಿಸಲಿಕ್ಕಾಗೇ ಇರುವ ಶಿಕ್ಷಕರು ಏನು ಮಾಡ್ತಾ ಇದ್ದಾರೆ? ಸ್ವಲ್ಪ ಶಿಕ್ಷಕರಿಗೆ ಕಷ್ಟ ಆಗ್ಬೋದು, ಒಂದು ಶಬ್ದಕೋಶವನ್ನು ನೋಡಿ ಅರ್ಥ ಮಾಡ್ಕೊಳ್ಬೇಕು. ಕೆಲವೊಮ್ಮೆ ನಾವೇನು ಗೊತ್ತಾ, ಈಗ ದುರ್ಯೋಧನಮಂ ಅಂಗಾಧಿಪತಿ ಅಂತ ಒಂದು ಪದ ಬರುತ್ತೆ ಸರ್. ದುರ್ಯೋಧನಮಂ ಅಂಗಾಧಿಪತಿ, ನೀವು ದುರ್ಯೋಧನಮಂ ಅಲ್ಲಿ ಬಿಡಿಸ್ಬೇಕು. ಮ್ಯಾಥ್ ಮ್ಯಾಥಮೆಟಿಕ್ಸ್ ಇದ್ದಂಗೆ ಕನ್ನಡ, ಮಾಕೆ ಮಾ ದಶಕ ಆ ಬಿಡಿಸಿದ್ರೆ ದುರ್ಯೋಧನಮಂ ಅಂಗಾಧಿಪತಿ ಆಗುತ್ತೆ, ಬಿಡಿಸದೆ ಹೋದ್ರೆ ಮಂಗಾಧಿಪತಿ ಆಗ್ತಾನೆ. ಕುರುಕುಲದ ಒಡೆಯ ಚಲದಂಕ ಮಲ್ಲನನ್ನು ನೀವು ಮಂಗಾಧಿಪತಿ ಅಂತ ಒಬ್ಬ ಮೇಷ್ಟ್ರೆ ಹೇಳಿದ್ರೆ ಒಂದು ಕುಳ್ತು ಹುಡುಗರ ಕಥೆ ಏನು? ಅದಕ್ಕಾಗಿ ನಾವೊಂದಿಷ್ಟು ಹೋಮ್ವರ್ಕ್ ಮಾಡ್ಕೊಳ್ಬೇಕು. ಕನ್ನಡ ನೀವು ಕಷ್ಟ ಅನ್ನೋದಾದರೆ ಮತ್ತು ನಿಮ್ಗೆ ಯಾವ ಭಾಷೆ ಸುಲಭ? ನಿಮ್ಮ ಮಾತೃಭಾಷೆಯೇ ನೀವು ಕಷ್ಟ ಅಂತ ನೀವು ಒಂದು ಹೇಳಿಕೆ ಕೊಡುವುದಾದರೆ ನೀವು ಯಾವ ಭಾಷೆನ ಸುಲಭ ಅಂತ ಒಪ್ಕೊಳ್ತೀರಿ? ಇದು ನನ್ನ ಪ್ರಶ್ನೆ ಮೇಡಮ್. ಹಾಗಾಗಿ ಶಾಲಾ ಹಂತದಲ್ಲಿಯೇ ನನ್ನಂಥ ಮೇಷ್ಟ್ರುಗಳ ಆದಿಯಾಗಿ ನನ್ನೂ ಸೇರಿದಂತೆ ಮಕ್ಕಳಿಗೊಂದು ಕನ್ನಡದ ಆಸಕ್ತಿನ ಹುಟ್ಟಿಸ್ಬೇಕು. ಅವ್ರಿಗೆ ಕನ್ನಡ ಪೀರಿಯಡ್ ಅಂದರೆ ಒಂಥರ ಏ ಓದ್ಕೊಳ್ರೋ ಅನ್ನೋ ಮಟ್ಟಕ್ಕೆ ಬರಬಾರ್ದು ಅನ್ನೋ ಕಾರಣಕ್ಕೆ ನಾನು ನಿಮಗೆ ನೇರ ಹೇಳಿಬಿಡ್ತೇನೆ. ನನ್ನ ಮಗ ಒಂದು ಕಾಲೇಜಲ್ಲಿ ಓದ್ತಿದ್ದಾನೆ, ಹೆಸರು ಹೇಳಲ್ಲ. ಕನ್ನಡ ತರಗತಿ ಸ್ಟಾರ್ಟ್ ಮಾಡಲಿಕ್ಕೆ ಆರು ತಿಂಗಳು ತಗೊಳ್ತಾರಂತೆ. ಅಲ್ಲಿ ಏನಿದ್ರು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಯಾಲಜಿ. ನನ್ನ ಮಗ ಮೇಡಮ್ ಈ ಸರಿ ಸೆಕೆಂಡ್ ಪಿ ಯು ಸಿ ಟೆಂತಲ್ಲಿ ಕನ್ನಡದಲ್ಲಿ ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು ನನ್ನ ಮಗ. ಆಯಿತು, ನನ್ನ ಮಗನಿಗೆ ನಾನು ಹೇಳ್ಕೊಟ್ಟೆ, ಓಕೆ, ನಾನೊಬ್ಬ ಕನ್ನಡದ ಮೇಷ್ಟ್ರಾಗಿ. ಉಳಿದವ್ರ ಕತೆ ಏನಾಗಬೇಕು? ಹಾಂ ಹೇಳ್ತಾನಪ್ಪ, ಕನ್ನಡ ಅಂದರೆ ಅಷ್ಟು ಕಷ್ಟ. ಏಯ್ ಕನ್ನಡ ಅಲ್ಲ ಶುರು ಮಾಡೋಣ ತಡೀರೋ. ಹಾಗಾದರೆ ಕನ್ನಡ ಕಷ್ಟವೋ ಮೇಷ್ಟ್ರಿಗೆ ಕಷ್ಟವೋ? ಈ ಥರದ ಅಸಡ್ಡೆ ಹೋಗಬೇಕು ಅಂತ ನಾನು ಅದಕ್ಕೆ ಹೇಳಿದ್ದು. ಕನ್ನಡಿಗ ಸತ್ತರೆ ಕನ್ನಡವೂ ಸತ್ತಂಗೆ, ಕರ್ನಾಟಕವೂ ಸತ್ತಂತೆ. ಎಲ್ಲಿ ಹೋಯ್ತೀವಿ ಮೇಡಮ್? ಕಾವೇರಿಯಿಂದ ಆ ಗೋದಾವರಿ ಅಂತ ರಾಗಭರಿತವಾಗಿ ಹೇಳ್ತೀವಲ್ಲ, ಮಕ್ಳಿಗೆ ಎದ್ದು ನಿಂತು ಕೇಳಿದ್ರೆ ಸರ್ ಆ ಗೋದಾವರಿ ಎಲ್ಲಿದೆ ಅಂದರೆ ಮಹಾರಾಷ್ಟ್ರದಲ್ಲಿದೆ ಅಂತ ಹೇಳ್ತಾ ಇದ್ದೀವಿ. ಅವ್ನು ಕೇಳ್ತಾನೆ, ಸರ್ ಗೋದಾವರಿನೇ ಮಹಾರಾಷ್ಟ್ರಕ್ಕೆ ಹರಿದೋಯ್ತೋ, ಮರಾಠಿಗರು ಈ ಕಡೆ ಬಂದರು ಅಂದರೆ ಮರಾಠಿಗರೇ ಈ ಕಡೆ ಬಂದರು ಅನ್ನೋ ಹೇಳುವಾಗ ಎಷ್ಟು ಸಂಕಟ ಆಗುತ್ತಲ್ವ. ಹಾಗಾಗಿ ಕನ್ನಡ ಕಷ್ಟ ಅಲ್ಲ ಮೇಡಮ್. ಒಂದು ಹೇಳಿಬಿಡ್ತೇನೆ, ಬದ್ಧತೆ ಮತ್ತು ಪ್ರಬುದ್ಧತೆ ಇರುವ ನಮ್ಮನ್ನು ಆಳುವವರು ಒಂದು ಸಣ್ಣ ಆದೇಶ ಹೊರಡಿಸ್ಬೇಕು. ಏನು ಅಂದರೆ, ಕನ್ನಡ ಮಾಧ್ಯಮದಲ್ಲಿ ಓದ್ದವರಿಗೆ, ಡಿಗ್ರಿಲಿ ಕನ್ನಡವನ್ನು ಐಚ್ಛಿಕವಾಗಿ ತೆಗೆದುಕೊಂಡವರಿಗೆ, ಕನ್ನಡವನ್ನು ಸ್ಪಷ್ಟವಾಗಿ ಮಾತಾಡೋರಿಗೆ ಶೇಕಡ ಅರುವತ್ತು ಪರ್ಸೆಂಟು ಖಾಸಗಿ ಕಂಪನಿಗಳಿಗೆ ಉದ್ಯೋಗ ಕೊಡ್ತೀವಿ ಅಂದರೆ ಅನ್ನದ ಆಸೆಗೆ ಬರ್ತಾರೆ. ಆಮಿಷ ಅಲ್ಲ ಇದು, ಆಸೆ. ಆಸೆ ಬೇರೆ, ಆಮಿಷ ಬೇರೆ. ಇವತ್ತೇನಾದ್ರು ಗೊತ್ತೇನು, ಕನ್ನಡ ಎಷ್ಟು ಸ್ಪಷ್ಟವಾಗಿ ಕಲಿತರೂ ಕಂಪ್ನಿಗಳಲ್ಲಿ ಕೆಲಸ ಸಿಗಲ್ಲ ಅನ್ನುವ ಸತ್ಯ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಕಂಪ್ನಿಯಲ್ಲಿ ಕೇಳುವ ಭಾಷೆಯನ್ನು ಕಲಿತಾರೆ, ಅನಿವಾರ್ಯ. ನೀವು ಆ ಕಂಪನಿಯಲ್ಲಿ ಆದೇಶ, ನಿಮಗೆ ಅಧಿಕಾರ ಮತ್ತು ಆಸೆ ಎರಡೂ ಇದೆಯಲ್ಲ ನಮ್ಮನ್ನು ಆಳುವವರಿಗೆ, ಅಲ್ವಾ ಸರ್? ಒಂದು ಸಣ್ಣ ಆದೇಶ ಹಾಕಿ, ಯಾಕೆ ಕನ್ನಡ ಕಲಿಯಲ್ಲ? ಭಾಳ ದೊಡ್ಡ ಸಮಸ್ಯೆ ಏನಂದರೆ ಅನ್ನದ ಭಾಷೆಯಾಗಿ ಪರಿವರ್ತನೆ ಆಗಬೇಕು ಕನ್ನಡ. ಆಗ ನೀವು ಎಲ್ಲವನ್ನೂ ಪಡಿತೀರಿ. ಅದು ಅನ್ನ ಆಗಿಲ್ಲ ಅಲ್ವಾ ಮೇಡಮ್? ಅದಕ್ಕೆ ನನಗೆ ಈ ನೋಡಿ, ನನ್ನದೇ ನನ್ನ ನೆಲ ಬೇಕು, ನನ್ನ ಗಾಳಿ ಬೇಕು, ನನ್ನ ನೀರು ಬೇಕು, ನನ್ನ ಬೆಂಕಿ ಬೇಕು, ಎಲ್ಲವೂ ಬೇಕು. ಆದರೆ ನನ್ನ ಭಾಷೆ ಬೇಡ ಅಂದರೆ ಅಲ್ವಾ? ಇವತ್ತು ತುಂಬ ಕಂಪ್ನಿಗಳಲ್ಲಿ ನಮ್ಮನ್ನು ಆಳುವವರೆಲ್ಲ ಬೇರೆ ಭಾಷೆಯವರು, ಅವ್ರನ್ನ ಖುಷಿಪಡಿಸ್ಲಿಕ್ಕೆ ನಾವು ಅವ್ರ ಭಾಷೆಯನ್ನು ಮಾತಾಡ್ತೀವಿ. ಆಮೇಲೆ ಕನ್ನಡಿಗರ ಭಾಳ ದೊಡ್ಡ ಗುಣ ಅಂದರೆ ನಿಮ್ಮ ಭಾಷೆಯಲ್ಲಿ ಮಾತ್ರ ನಿಮ್ಮನ್ನು ಖುಷಿಪಡಿಸ್ಬಿಡ್ತೀವಿ. ಒಬ್ಬ ಮಾರವಾಡಿ ಅಂಗಡಿಗೆ ಹೋದರೆ ಅವನಿಗೆ ಕನ್ನಡ ಬರ್ತಿರುತ್ತೆ, ನೀವೇ ಓಲೆ ಓ ದೇವ್ ಅಂತೆ, ಅವ್ನು ಭಾಳ ಖುಷಿ ಆಗ್ತಾನೆ. ಓ, ಅವನಿಗೆ ನಾನು ಕರ್ನಾಟಕದಲ್ಲೇ ಇಲ್ಲ ಅನಿಸ್ಬಿಡುತ್ತೆ, ಅವ್ನಿಗೆ ರಾಜಸ್ಥಾನದಲ್ಲಿ ಇದ್ದೀನಿ ಅನಿಸ್ಬಿಡುತ್ತೆ. ನಾನು ನೀವು ನಂಬ್ತೀರೋ ಗೊತ್ತಿಲ್ಲ, ತಮಿಳ್ನಾಡಲ್ಲಿ ಎಮ್ ಎ ಮಾಡಿದ್ದು ನಾನು ಸರ್, ತೊಂಬತ್ತೇಳು ತೊಂಬತ್ತೊಂಬತ್ತು. ಅಲ್ಲಿ ಕರ್ನಾಟಕ ಸಂಘ ಅಂತ ಇದೆ. ಕರ್ನಾಟಕ ಸಂಘಕ್ಕೆ ಕರ್ನಾಟಕ ಸಂಘ ಅಂತ ಕನ್ನಡದಲ್ಲಿ ಬೋರ್ಡ್ ಹಾಕಿದ್ರೆ ಕಿತ್ತಾಕ್ಬಿಟ್ಟಿದ್ರು.
ಅದನ್ನು ನೀವು ಭಾಷಾ ಪ್ರೇಮ ಅಂತ ಕರೀತಿರೋ ಏನಂತ ಗೊತ್ತಿಲ್ಲ. ಅಂದರೆ ಇನ್ನೊಂದು ಹೇಳ್ಬಿಡ್ತೀನಿ, ಈ ತಮಿಳ್ನಾಡಲ್ಲಿ ತುಂಬ ಸೆಂಟ್ರಲ್ ಗೌರ್ಮೆಂಟ್ ಆಫೀಸ್ಗಳಲ್ಲಿ ಹಿಂದಿಲಿ ಬೋರ್ಡೇ ಇಲ್ಲ, ತಮಿಳ್ ಮತ್ತು ಇಂಗ್ಲೀಷ್. ನೀವು ನಾರ್ತ್ ಇಂಡಿಯನ್ ಆಫೀಸರ್ಸ್ ಬಂದರೆ ಅವನ ಮಾತೃಭಾಷೆ ಹಿಂದಿ ಅಂತ ಇಟ್ಕೊಳ್ಳಿ, ಅಲ್ಲಿ ಹಿಂದಿ ಇಲ್ಲ, ಅವನು ಅನಿವಾರ್ಯವಾಗಿ ಇಂಗ್ಲೀಷ್ ಕಲಿಬೇಕಿಲ್ಲ, ತಮಿಳ್ ಕಲಿಬೇಕು. ನಮ್ಮಲ್ಲಿ ಹಿಂದಿಲಿ ಬೋರ್ಡ್ ಇರೋದ್ರಿಂದ ಅವನು ಹಿಂದಿ ಕಲ್ತ್ಕೊಂಡು, ಅಂದರೆ ಅನಿವಾರ್ಯತೆ ಅನಿವಾರ್ಯ ಸೃಷ್ಟಿ ಆಗಬೇಕು ಮೇಡಮ್, ಇಷ್ಟೇ. ಒಂದು ಭಾಷೆಯನ್ನು ಒಂದು ಬದುಕನ್ನು ಕಲಿಬೇಕಷ್ಟೆ. ಹಾಗೆ ಯಾಕೆ ಕಲಿಯಲ್ಲ? ಈಗ ನಾನು ನನ್ನ ಮಗಳನ್ನು ಬಿಟ್ಟು ನಾನು ನನ್ನ ಹೆಂಡತಿ ಒಂದು ವಾರ ಟೂರ್ ಹೋಗ್ತೀವಿ. ಅವಳು ಅನ್ನ ಮಾಡೋಕ್ಕೆ ಬರಲ್ಲ ಅಂತಾಳೆ, ದುಡ್ಡು ಕೊಟ್ಟು ಹೋಗಿರ್ತೀನಿ. ಟೂ ಡೇಸಿಗೆ ಆ ದುಡ್ಡು ಖಾಲಿ ಆಗುತ್ತೆ. ಮೂರು ದಿನ ಹೂವರ ಫೋನ್ ಮಾಡಿ ಕೇಳ್ತಾಳೆ, ಅಮ್ಮ ಅನ್ನ ಇಡೋದು ಹೆಂಗೆ ಅಂತ. ಇಲ್ಲ ಪುಟ್ಟ, ಅಕ್ಕಿ ತೊಳೆದು ಹಿಂಗಿರ್ಬೇಕು. ಹೌದು, ಅದಕ್ಕೆ ಎಷ್ಟು ನೀರು ಹಾಕಬೇಕು, ಎಷ್ಟು. ಈ ಕೈಯಲ್ಲಿ ದುಡ್ಡು ಖಾಲಿ ಆದಾಗ ಅನ್ನ ಮಾಡುವ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ನೀವು ದುಡ್ಡು ಕೊಟ್ಟು ಹೋದರೆ ಅವಳು ಅನ್ನನೇ ಮಾಡಲ್ಲ. ನಾನು ಭಾಳ ಬೇಜಾರಾದ, ನಾನು ಒಂದು ಹಿಂದಿ ದಿವಸ್ ಗೆಸ್ಟಾಗಿ ಹೋಗಿದ್ದೆ. ನಾನು ಕಷ್ಟ ಹುಡುಗರನ್ನ ಕೇಳಿಬಿಟ್ಟೆ, ನಮ್ಮ ದೇಶದ ರಾಷ್ಟ್ರ ಭಾಷೆ ಯಾವುದು ಅಂತ. ಎಲ್ಲರೂ ಹಿಂದಿ ಅಂದ್ಬಿಟ್ರು. ಇವತ್ತಿಂದ ಹೇಳಬೇಡಿ ಅಂದೆ. ಮೇಡಮ್, ನಮ್ಮ ದೇಶಕ್ಕೆ ರಾಷ್ಟ್ರ ಭಾಷೆನೇ ಇಲ್ಲ, ರಾಷ್ಟ್ರೀಯ ಭಾಷೆಗಳಿದ್ದಾವೆ ಇಪ್ಪತ್ತಕ್ಕೂ ಹೆಚ್ಚು, ಬಟ್ ರಾಷ್ಟ್ರ ಭಾಷೆ ಅಂತ ಇಲ್ಲ. ಇದು ಹೇರಿಕೆ. ಉದಾಹರಣೆ, ಯಾವುದೋ ಒಂದು U P S C exam call ಮಾಡ್ತಾರೆ, ಅಲ್ಲಿ ಇಂಗ್ಲೀಷು ಮತ್ತು ಹಿಂದಿ ಕ್ವಶನ್ ಪೇಪರ್ ಕೊಟ್ಟಿರ್ತಾನೆ, ನಮ್ಮ ನಮ್ಮ ಭಾಷೆಯಲ್ಲಿ ಕೊಟ್ಟಿರಲ್ಲ. ನೀವು ಸುಮ್ಮನೆ ಕೇಳಿ, ನಮ್ಮ ದೇಶದ ರಾಷ್ಟ್ರ ಪಕ್ಷಿ ಯಾವುದು ಅಂದರೆ ನವಿಲು ಅಂತ ನಾವು ಅದನ್ನೇ ಹಿಂದಿಲಿ ಕೇಳಿ ಬಿಟ್ಟು ಬರ್ತಾನೆ. ಹಾಗಾದರೆ ಇಲ್ಲಿ ಪ್ರತಿಭೆಯ ಸಮಸ್ಯೆಯೋ ಭಾಷೆಯ ಸಮಸ್ಯೆಯೋ? ಈಗ ಅದಕ್ಕೆ ಹೇಳಿದ್ ನೀವು ಆ ಥರದ್ದು ಅಂದರೆ ಕೆಲವೇ ಕೆಲವು ರಾಜ್ಯಗಳಲ್ಲಿ ಮಾತ್ರ ಹಿಂದಿಯನ್ನು ಬೇಕಾದ್ರೆ ನೀವು ದೆಹಲಿಯ ಆಡಳಿತ ಭಾಷೆ ಅಂತ ಹೇಳಿ ಒಪ್ಕೊಳ್ಳೋಣ, ಯಾವುದನ್ನು? ಹಿಂದಿಯನ್ನು. ಅದು ರಾಷ್ಟ್ರ ಭಾಷೆ ಅಲ್ಲ. ಎಷ್ಟು ಶತಮಾನದಿಂದ ನಮಗೆ ಮೋಸ ಮಾಡ್ತಿದ್ದಾರೆ ಅಲ್ವಾ? ಈಗ ಅದಕ್ಕೆ ಒಂದು ಕೂಗು ಕೇಳಿ ಬರ್ತಾ ಇದೆ. I C S C C B S C ಸಿಲೆಬಸ್ಗಳಲ್ಲಿ ಟೆಂತಿಗೆ ಹಿಂದಿ ಇಲ್ಲ, ನಮ್ಮ ಮಕ್ಕಳಿಗೆ ಯಾಕೆ? ಈ ಹಿಂದಿಗೆ ಹಾಕುವ ಪ್ರಯತ್ನವನ್ನು ನಾವು ಮ್ಯಾಥ್ಸಿಗೂ ಸೈನ್ಸಿಗೆ ಹಾಕಿದ್ರೆ ಅವನೊಂದು ಮಾರ್ಕ್ಸ್ ತೆಗಿತಾನೆ. ಹಾಗಾಗಿ ಒಂದು ಭಾಷೆಯನ್ನು ಸಾಯಿಸುವುದು ಎಂದರೆ ಆ ಭಾಷೆಯನ್ನು ನಂಬಿಕೊಂಡ ಜನರ ಸಂಸ್ಕೃತಿ ನಾಗರಿಕತೆಯನ್ನು ಅಳಿಸು ಹಾಕುವುದೇ ಅರ್ಥ. ಹಾಗಾಗಿ ಅದನ್ನು ನಾವು ನಿದ ನೇರವಾಗಿ ಖಂಡಿಸಬೇಕು. ನನ್ನ ನೆಲದಲ್ಲಿ ಹಿಂದಿಯ ಅವಶ್ಯಕತೆ ಇಲ್ಲ. ಅದೇ ನೀವೆಲ್ಲಿ ಜಿಲ್ಲಾ ಮುಖ್ಯ ರಸ್ತೆಯಲ್ಲಿ ಹಾಕ್ತಾರಲ್ಲ, ಅದಕ್ಕವರು ಸೆಂಟ್ರಲ್ ಗೌರ್ಮೆಂಟಿಂದ ಬಂದ ಆದೇಶ ಇರ್ಬೋದು. ಸೆಂಟ್ರಲ್ ಗೌರ್ಮೆಂಟ್ ಏನು ನಂಬ್ಕೊಂಡಿದೆ, ಇದು ರಾಷ್ಟ್ರಭಾಷೆ ಅಂತ ಒಪ್ಕೊಂಡಿದೆ, ನಾವು ಒಪ್ಪಿಲ್ಲ. ಮತ್ತದು ಸತ್ಯವೂ ಅಲ್ಲ, ಅದೊಂದು ರಾಷ್ಟ್ರೀಯ ಭಾಷೆ, ನನ್ನ ಭಾಷೆ ಹೇಗೋ ಹಾಗೆ. ಹಾಗೆ ನೋಡೋಕ್ಕೋದ್ರೆ ಭಾಳ ಆಶ್ಚರ್ಯ ಆಗುತ್ತೆ ನಿಮಗೆ. ಹಿಂದಿಗೆ ಲಿಪಿ ಇಲ್ಲ ಮೇಡಮ್, ಇಂಗ್ಲೀಷಿಗೆ ಲಿಪಿ ಇಲ್ಲ.
ಇವತ್ತು ಲಿಪಿ ಇರುವ ಭಾಷೆ ಅದು ಇನ್ನೊಂದು ಏನು ಅಂದರೆ, ಐತಿಹಾಸಿಕವಾಗಿ ನೋಡೋದಾದರೆ ನಮ್ಮನ್ನು ಇನ್ನೂರು ವರ್ಷಗಳ ಕಾಲ ಆಳಿದ್ರಲ್ಲ ಬ್ರಿಟಿಷರು, ಅದರ ಒಂದು ಇಂಗ್ಲೀಷ್ ಯಾಕೆ ನಮ್ಮಲ್ಲಿ ಹೀಗೆ ಒಳಹೊಕ್ಕು ಬಿಡುತ್ತು ಅನ್ನುವ ಕಾರಣಕ್ಕೆ. ಹಾಗಂತೇಳಿ ಚೀನಾ ಬೇರೆ ಬೇರೆ ದೇಶಗಳಲ್ಲೆಲ್ಲ ಇಂಗ್ಲೀಷಿಗೆ ಇಷ್ಟು ಅವಲಂಬನೆ ಆಗಿಲ್ಲ. ನಮ್ಮಲ್ಲಿ ಅದೊಂದು ಅದೇನೋ ಮಾನಸಿಕ ಹೋಗಿಬಿಟ್ಟಿದೆ. ಈಗ ಉದಾಹರಣೆ, ಈ ನಾವು ಕೆಲವು ಸಂದರ್ಶನ ನೋಡ್ತೀವಿ ಟಿ ವಿಲೆಲ್ಲ, ಅವರು ಬಳಸುವ ಪದ ನನಗೆ ಹೇಳಬೇಕು ಬೇಡ ಗೊತ್ತಿಲ್ಲ. ಎಲ್ಲಿಂದ ಬಂದ ಪೂಜಾ ಗಾಂಧಿ ಕನ್ನಡ ಮಾತಾಡ್ತಾಳೆ, ಆಂಧ್ರದಿಂದ ಬಂದ ಅಕುಲ್ ಬಾಲಾಜಿ ಬಾಯಲ್ಲಿ ಅದ್ಭುತವಾದ ಕನ್ನಡ ಇದೆ. ಇನ್ನೂ ಸತ್ಯ ಹೇಳ್ಬಿಡ್ತೀನಿ ಮೇಡಮ್, ಡಿ ವಿ ಜಿ ಅವರ ಮಾತೃಭಾಷೆ ಕನ್ನಡ ಅಲ್ಲ, ಮಾಸ್ತಿಯವರ ಮಾತೃಭಾಷೆ ಕನ್ನಡ ಅಲ್ಲ, ಬೇಂದ್ರೆಯವರ ಮಾತೃಭಾಷೆ ಕನ್ನಡ ಅಲ್ಲ, ಟಿ ಪಿ ಕೈಲಾಸಂ ಅವರ ಮಾತೃಭಾಷೆ ಕನ್ನಡ ಅಲ್ಲ, ಪರ್ವತವಾಣಿಯವರ ಮಾತೃಭಾಷೆ ಕನ್ನಡ ಅಲ್ಲ, ನಾಲ್ಕು ಕಸ್ತೂರಿಯವರ ಮಾತೃಭಾಷೆ ಕನ್ನಡ ಅಲ್ಲ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷೆಯಾದ ಜಯದೇವ ತಾಯಿ ಲಿಗಾಡೆ ಮಾತೃಭಾಷೆ ಕನ್ನಡ ಅಲ್ಲ, Ananthamurthy English professor, Chandrashekhar Patil English professor, Gopal Krishna Adigar English professor, Vikru Gokak English professor. ಕನ್ನಡವನ್ನು ಕಟ್ಟಿಲ್ವಾ? ಕಟ್ಟಿಲ್ವಾ? ಶಿವಮೊಗ್ಗದಲ್ಲಿ, ಮಂಡ್ಯದಲ್ಲಿ, ರಾಯಚೂರಲ್ಲಿ, ಬೆಳಗಾವಿಯಲ್ಲಿ ಹುಟ್ಟಿದ ಸಿನಿಮಾ ನಟರು ಕನ್ನಡ ಬರೋದಿಲ್ಲ ಅಂತ ನಟಿಸ್ತಾರಲ್ಲ, ಇಲ್ಲಿ ಬದ ಇದು ಬದಲಾವಣೆ ಆಗಬೇಕು. ಕನ್ನಡಕ್ಕಿರೋ ದೊಡ್ಡ ಶಕ್ತಿ ಅಂದರೆ ಮೇಡಮ್, ಕನ್ನಡ ಮಾತೃಭಾಷೆ ಅಲ್ಲದಿದ್ದವರನ್ನು ಕನ್ನಡಕ್ಕಾಗಿ ದುಡಿಸ್ಕೊಂಡಿದ್ದ ಕೀರ್ತಿ ತಾಯಿ ಭುವನೇಶ್ವರಿಗೆ ಸಲ್ಲೇಬೇಕು. ಇಲ್ಲ ಅಂದರೆ ಬೇಂದ್ರೆ ಅಂತರು, ಮಾಸ್ತಿ ಏನು ಅದ್ಭುತ, ನಾ ಕಸ್ತೂರಿ ಅವರೇ ಬೇಡ, ಕಿಟಲ್ ಎಲ್ಲಿಂದ ಬಂದ ಕಿಟಲ್ ಸಾವಿರಾರು ಪದಗಳನ್ನು ಕೊಡ್ತಾನೆ ಅಂದರೆ ಇದು ಕನ್ನಡ ತಾಯಿಗಿರುವ ಶಕ್ತಿ ಅಂದ್ಕೊಂಡಿದ್ದೇನೆ ಮೇಡಮ್. ಕನ್ನಡಕ್ಕೆ ಸಾವಿಲ್ಲ, ಅದು ಹಿಂಗೆ ಇರುತ್ತೆ, ಅವ್ರು ಏನೇ ಮಾಡಲಿ. ಯಾಕಂದರೆ ಇದು ಪ್ರಾಕೃತ, ಸಂಸ್ಕೃತ, ಇಂಗ್ಲೀಷು, ಮಲಯಾಳಂ, ಮರಾಠಿ, ತೆಲುಗು ಎಲ್ಲ ದಾಟ್ಕೊಂಡು ಇವತ್ತು ಹಾಗೆ ಇದೆ, ಹಾಗೆ ಇರುತ್ತೆ. ಒಂದು ಅನಿಸಿಕೆ ಪ್ರಕಾರ ಪ್ರಪಂಚದಲ್ಲಿ ಹದಿನೈದು ಕೋಟಿ ಜನ ಕನ್ನಡ ಮಾತಾಡ್ತಿದ್ದಾರೆ. ಹದಿನೈದು ಕೋಟಿ ಜನ ನೆನಪಿರಲಿ. ಹಾಗಾಗಿ ಎಲ್ಲೋ ಒಂದು ಕಡೆ ಜೀವಂತ ಇದೆ, ಜೀವಂತವಾಗಿರಲಿ. ನಾವು ಇಷ್ಟೇ ಕೆಲಸ, ಕನ್ನಡವನ್ನು ಬೆಳೆಸ್ಬೇಕು ಬೆಳೆಸ್ಬೇಕಂತ ಬೇಡ, ಬಳಸಿದರೆ ಸಾಕು, ಕನ್ನಡ ಉಳಿಯುತ್ತೆ. ಮೇಡಮ್, ನನಗೆ ಆಸೆ ಇದೆ, ನಿಮಗೂ ಆಸೆ ಇದೆ, ಅಧಿಕಾರ ಇಲ್ಲ. ಕೆಲವರಿಗೆ ಅಧಿಕಾರ ಇದೆ, ಆಸೆ ಇಲ್ಲ. ಈ ಆಸೆ ಮತ್ತು ಅಧಿಕಾರ ಕೇಂದ್ರೀಕರಣಗೊಳ್ಬೇಕು. ಒಬ್ಬನಿಗೆ ಬಂದರೆ ಮಾತ್ರ ಸಾಧ್ಯ. ಯಾಕೆ ಗೊತ್ತಾ? ಇದು ನನಗೆ ತುಂಬ ಆಸೆ ಇದೆ, ಈ ಕನ್ನಡ ಮೀಡಿಯಂ ಓದೋರಿಗೆ ಅವರು ಜಾಬ್ ಕೊಟ್ಬಿಟ್ರೆ ನೆಕ್ಸ್ಟ್ ಅವ್ರ ಮಕ್ಕಳು ಕನ್ನಡದಲ್ಲಿ ಓದಿ ಸೆಟ್ಲ್ ಆಗ್ಬಿಡ್ತಾರೆ ಅಂತ. ಆದರೆ ನನಗೆ ಅಧಿಕಾರ ಇಲ್ಲ ಮೇಡಮ್. ಅಧಿಕಾರ ಇದ್ದಾಗ ಹೇಳೋಕೆ ಹೋಗೋಣ ಅಂದರೆ ನಮ್ಮನ್ನು ಬದಿಗಿಡ್ತಾರೆ. ಅಂದರೆ ಈ ಇಚ್ಛಾಶಕ್ತಿಯ ಕೊರತೆ. ನಾನು ನೀವು ಮೇಡಮ್, ನಾನು ಒಂದು ಪುಸ್ತಕ ಬರೆದೆ, ನನಗೆ ಐದೂವರೆ ಲಕ್ಷ ಕೊಡ್ತು ಯು ಜಿ ಸಿ, ಅಂದರೆ ಮೇಜರ್ ರಿಸರ್ಚ್ ಪ್ರಾಜೆಕ್ಟ್ ಅಂತ, ವಲಸೆ ಅಂತ ಒಂದು ಪುಸ್ತಕ.
ಬೇಕು. ನನಗೆ ಡೆಲ್ಲಿಗೆ ಹೋದಾಗ ನಾನು ಇಂಗ್ಲೀಷ್ ಮಾತಾಡ್ತೀನಿ, ಹಿಂದಿ ಮಾತಾಡ್ತೀನಿ, ನಾನು ತಮಿಳ್ನಾಡಲ್ಲಿ ಎಮ್ ಎ ಮಾಡಿದ್ರಿಂದ ತಮಿಳ್ ಮಾತಾಡ್ತೀನಿ. ಆದರೆ ನನ್ನ ಭಾಷೆಗೆ ಕುತ್ತು ಬಂದಾಗ ನಾನೆಲ್ಲ ಭಾಷೆಯನ್ನು ತಿರಸ್ಕರಿಸಲೇಬೇಕಾಗತ್ತೆ. ಆ ಕಾರಣಕ್ಕೆ ಸರ್ಕಾರದಿಂದ ಸಾಧ್ಯ ಇದೆ. ನಾವು ಹೇಳ್ಬೋದು ಎಲ್ಲವೂ ಸರ್ಕಾರದಿಂದ. ನಿಜವಾಗ್ಲೂ ಈ ಕರ್ನಾಟಕ ರಕ್ಷಣಾ ವೇದಿಕೆ ಇದಾರಲ್ಲ, ಅವ್ರು ಇಲ್ಲದೆ ಹೋಗಿದ್ರೆ, ಸತ್ಯ ಹೇಳ್ತೀನಿ, ನನಗೆ ಪೂರ್ಣ ಗೊತ್ತಿಲ್ಲ, ಇನ್ನೂ ಅಪಾಯ ಆಗುತ್ತೆ.